ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. Sri Lanka ವಿರುದ್ಧ ಸೂಪರ್ ಓವರ್ನಲ್ಲಿ ಭರ್ಜರಿ ಗೆಲುವು ಸಾಧಿಸಿದ ಭಾರತ. ಸತತ ಮೂರನೇ ಟೂರ್ನಿಯಲ್ಲಿ ಅಜೇಯವಾಗಿ ಫೈನಲ್ ಪ್ರವೇಶ ಪಡೆದುಕೊಂಡ ಭಾರತ. ಎಸ್ ಹೌದು, ಏಷ್ಯಾ ಕಪ್ನ ಕೊನೆಯ ಸೂಪರ್ ಫೋರ್ ಪಂದ್ಯದಲ್ಲಿ ಭಾರತ ತಂಡ ಸೂಪರ್ ಓವರ್ನಲ್ಲಿ ಗೆದ್ದು ಅಜೇಯವಾಗಿ ಫೈನಲ್ ತಲುಪಿದೆ. ಶುಕ್ರವಾರ ನಡೆದ srilanka ವಿರುದ್ಧ ಪಂದ್ಯದಲ್ಲಿ ಭಾರತ ಎರಡ್ನೂರ ಎರಡು ರನ್ ಗಳಿಸಿದರೆ srilanka ಕೂಡ ಎರಡ್ನೂರ ಎರಡು ರನ್ ಗಳಿಸಿತು. ಆದರೆ ಸೂಪರ್ ಓವರ್ನಲ್ಲಿ srilanka ಕೇವಲ ಎರಡು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಮೂರು ರನ್ಗಳ ಗುರಿಯನ್ನು ಭಾರತ ಮೊದಲ ಎಸೆತದಲ್ಲೇ ಗೆದ್ದಿತು. ಎಸ್ ಭಾರತ ತಂಡ ಸತತ ಆರನೇ ಪಂದ್ಯದಲ್ಲಿ ಗೆಲುವು ಸಾಧಿಸುವ ಮೂಲಕ ಏಷ್ಯಾ ಕಪ್ನಲ್ಲಿ ತನ್ನ ಅಜೇಯ ಓಟವನ್ನು ಮುಂದುವರಿಸಿತು. ಕಳೆದ ಒಂದು ವರ್ಷದಲ್ಲಿ ಭಾರತ ತಂಡದ ಸತತ ಮೂರನೇ ಬಹುರಾಷ್ಟ್ರಗಳ ಟೂರ್ನಿಯಲ್ಲಿ ಅಜೇಯವಾಗಿ ಫೈನಲ್ ಪ್ರವೇಶಿಸಿದಂತಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಭಾರತ ಸೋಲಿಲ್ಲದೆ ಸರ್ದಾರನಂತೆ ಫೈನಲ್ ಪ್ರವೇಶ ಪಡೆದುಕೊಂಡಿತು. ಎರಡ್ನೂರ ಮೂರು ರನ್ಗಳ ಟಾರ್ಗೆಟ್ ಗುರಿಯನ್ನು ಆರಂಭಿಸಿದ srilanka ತಂಡ ಇಂದು ಕೂಡ ಉತ್ತಮ ಆರಂಭ ಪಡೆಯಲಿಲ್ಲ. ಆರಂಭಿಕ ಬ್ಯಾಟರ್ ಕುಶಲ ಮೆಂಡಿಸ್ ಅವರು ಸೊನ್ನೆ ಸುತ್ತಿ ಹೊರನಡೆದರು. hardikpandya ಬೌಲಿಂಗ್ನಲ್ಲಿ ಶುಭ್ಮನ್ ಗಿಲ್ಗೆ ಕ್ಯಾಚ್ ನೀಡಿ ನಿರ್ಗಮಿಸಿದರು ಕುಶಲ ಮೆಂಡಿಸ್ ಅವರು. ಆದರೆ ಎರಡನೇ ವಿಕೆಟ್ ಜೊತೆಯಾಟದಲ್ಲಿ ಒಂದಾದ ನಿಸ್ಸಂಕ ಹಾಗೂ ಕುಶಲ ಪೆರೇರಾ ಭಾರತೀಯ ಬೌಲರ್ಗಳನ್ನು ಬೆಂಡೆತ್ತಿದರು. ಇಬ್ಬರು ಎಪ್ಪತ್ತು ಎಸೆತಗಳಲ್ಲಿ ನೂರ ಇಪ್ಪತ್ತೇಳು ರನ್ಗಳ ಜೊತೆಯಾಟ ನೀಡಿ ಗೆಲುವಿನತ್ತ ಕೊಂಡೊಯ್ದರು ತಮ್ಮ ತಂಡವನ್ನು. ಈ ಸಂದರ್ಭದಲ್ಲಿ ಬೌಲಿಂಗ್ ಇಳಿದ ಮಿಸ್ಟರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಈ ಅಪಾಯಕಾರಿ ಜೋಡಿಯನ್ನು ಬ್ರೇಕ್ ಮಾಡುವಲ್ಲಿ ಯಶಸ್ವಿಯಾದರು. ಕುಶಲ ಪೆರೇರಾ ಮೂವತ್ತೆರಡು ಎಸೆತಗಳಲ್ಲಿ ಎಂಟು ಬೌಂಡರಿ ಒಂದು ಸಿಕ್ಸರ್ ಸಹಿತ ಐವತ್ತೆಂಟು ರನ್ ಗಳಿಸಿ ಸ್ಟಂಪ್ ಔಟ್ ಆದರು. ಈ ಜೋಡಿ ಬ್ರೇಕ್ ಬಳಿಕ ಭಾರತ ಮೇಲುಗೈ ಸಾಧಿಸಿತು. ಪೆರೇರಾ ನಂತರ ಬಂದಂತ ಚರಿತಾ ಅಸಲಂಕ ಐದು ರನ್ ಗಳಿಸಿ ಕುಲ್ದೀಪ್ ಯಾದವ್ ಬೌಲಿಂಗ್ನಲ್ಲಿ ಶುಭ್ಮನ್ gill ಅವರಿಗೆ ಕ್ಯಾಚ್ ನೀಡಿ ಔಟ್ ಆದರು. ಕಮಿಂದು ಮೆಂಡಿಸ್ ಏಳು ಎಸೆತಗಳಲ್ಲಿ ಮೂರು ರನ್ ಗಳಿಸಿ ಹರ್ದೀಪ್ ಸಿಂಗ್ ಬೌಲಿಂಗ್ನಲ್ಲಿ ಅಕ್ಷರ್ ಪಟೇಲ್ ಅವರಿಗೆ ಕ್ಯಾಚ್ ನೀಡಿ ಔಟ್ ಆದರು. ಕೊನೆಯ ಇಪ್ಪತ್ತೆರಡು ಎಸೆತಗಳಲ್ಲಿ srilanka ಗೆಲ್ಲಲು ನಲವತ್ತು ರನ್ಗಳ ಅಗತ್ಯವಿತ್ತು. ನಿಸ್ಸಂಕ ಹಾಗೂ ಶನಕ ಐದನೇ ವಿಕೆಟ್ ಜೊತೆಯಾಟದಲ್ಲಿ ಹದಿನೈದು ಎಸೆತಗಳಲ್ಲಿ ಇಪ್ಪತ್ತೆಂಟು ರನ್ ಗಳಿಸಿದರು. ಕೊನೆಯ ಎರಡು ಓವರ್ಗಳಲ್ಲಿ srilanka ಇಪ್ಪತ್ಮೂರು ರನ್ ಗಳಿಸಬೇಕಿತ್ತು ಗೆಲ್ಲಲು. ಹರ್ಷದೀಪ್ ಸಿಂಗ್ ಹತ್ತೊಂಬತ್ತನೇ ಓವರ್ ಎಸೆದ ಹರ್ಷದೀಪ್ ಸಿಂಗ್ ಅವರು ಹನ್ನೊಂದು ರನ್ ಬಿಟ್ಟುಕೊಟ್ಟರು. ಕೊನೆಯ ಓವರ್ನಲ್ಲಿ srilankaಗೆ ಗೆಲ್ಲಲು ಹನ್ನೆರಡು ರನ್ಗಳ ಅಗತ್ಯವಿತ್ತು. ಐವತ್ತೆಂಟು ಎಸೆತಗಳಲ್ಲಿ ಏಳು ಬೌಂಡರಿ ಆರು ಸಿಕ್ಸರ್ಗಳ ಸಹಿತ ನೂರ ಏಳು ರನ್ ಗಳಿಸಿದ್ದ ಪಥುಮ ನಿಸ್ಸಂಕ ಅವರು ಹರ್ಷಿತ್ ರಾಣಾ ಎಸೆದ ಕೊನೆಯ ಓವರ್ನ ಮೊದಲನೇ ಎಸೆತದಲ್ಲಿ ಔಟಾದರು. ಮೊದಲ ನಾಲ್ಕು ಎಸೆತಗಳಲ್ಲಿ ಅದ್ಭುತವಾಗಿ ಬೌಲ್ ಮಾಡಿ ಕೇವಲ ಐದು ರನ್ ಬಿಟ್ಟುಕೊಟ್ಟಿದ್ದ ರಾಣಾ ಕೊನೆಯ ಎರಡು ಎಸೆತಗಳಲ್ಲಿ ಏಳು ರನ್ಗಳನ್ನು ಡಿಫೆಂಡ್ ಮಾಡಲು ವಿಫಲರಾದರು. ಶನಕ ಐದನೇ ಎಸೆತದಲ್ಲಿ ಬೌಂಡರಿ ಹಾಗೂ ಆರನೇ ಎಸೆತದಲ್ಲಿ ಎರಡು ರನ್ ಗಳಿಸಿ ಪಂದ್ಯವನ್ನು ಟೈ ಮಾಡಲು ಯಶಸ್ವಿಯಾದರು. srilanka ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಎರಡ್ನೂರ ಎರಡು ರನ್ ಗಳಿಸಿತು. ಭಾರತದ ಪರ hardikpandya ಒಂದು ವಿಕೆಟ್ ಪಡೆದರು. ಹರ್ಷದೀಪ್ ಸಿಂಗ್ ಅವರು ಒಂದು ವಿಕೆಟ್ ಪಡೆದರು. ಹರ್ಷಿತ್ ರಾಣಾ, ಕುಲ್ದೀಪ್ ಯಾದವ್, ವರುಣ್ ಚಕ್ರವರ್ತಿ ಅವರು ಕೂಡ ಒಂದು ವಿಕೆಟ್ ಪಡೆದರು. ನಾಟಕೀಯವಾಗಿದ್ದ super over. ಎಸ್ ಹೌದು, super over ಆರಂಭಿಸಿದ srilanka ಹರ್ಷದೀಪ್ ಸಿಂಗ್ ಎಸೆದ ಮೊದಲ ಎಸೆತದಲ್ಲಿ ಕುಶಲ ಪೆರೇರಾ ದೊಡ್ಡ ಎಸೆತಕ್ಕೆ ಕೈ ಹಾಕಿ ರಿಂಕು ಸಿಂಗ್ಗೆ ಕ್ಯಾಚ್ ನೀಡಿ ಔಟ್ ಆದರು. ಎರಡನೇ ಎಸೆತದಲ್ಲಿ ಕಮಿಂದು ಮೆಂಡಿಸ್ ಸಿಂಗಲ್ ತೆಗೆದುಕೊಂಡರೆ ಮೂರನೇ ಎಸೆತದಲ್ಲಿ ಡಾಟ್ ಮಾಡಿ ನಂತರ ವೈಡ್ ಎಸೆದರು. ಮೊದಲ ಮೂರು ಎಸೆತಗಳಲ್ಲಿ ಎರಡು ರನ್ ಬಿಟ್ಟುಕೊಟ್ಟ ಹರ್ಷದೀಪ್ ಸಿಂಗ್ ನಾಲ್ಕನೇ ಎಸೆತದಲ್ಲಿ ಡಾಟ್ ಮಾಡಿದರು.
ಆದರೆ ಶನಕ ಬಾಲ್ ಗುರುತಿಸುವಲ್ಲಿ ವಿಫಲರಾದರು. ಚೆಂಡು ನೇರವಾಗಿ ಸಂಜು ಸ್ಯಾಮ್ಸನ್ ಕೈ ಸೇರಿತು. ಬೈ ರನ್ಗಾಗಿ ಓಡುವಾಗ ಸಂಜು ಸ್ಯಾಮ್ಸನ್ ಸ್ಟಂಪ್ಗೆ ಅಪ್ಪಳಿಸಿದರು. ರನೌಟ್ ಆದರು. ಇತ್ತ ಹರ್ಷದೀಪ್ ಸಿಂಗ್ ಕ್ಯಾಚ್ಗಾಗಿ ಮನವಿ ಮಾಡಿ ಎಡವಟ್ಟು ಮಾಡಿಕೊಂಡರು. ಅಂಪೈರ್ ತಕ್ಷಣ ಕ್ಯಾಚ್ ಔಟ್ ಎಂದು ತೀರ್ಪು ನೀಡಿದರು. ತಕ್ಷಣವೇ ಶನಕ ರಿವ್ಯೂ ತೆಗೆದುಕೊಂಡರು. ರೀಪ್ಲೇನಲ್ಲಿ ಚೆಂಡು ಬ್ಯಾಟ್ಗೆ ತಾಗಿರಲಿಲ್ಲ. ಹಾಗಾಗಿ ಬಾಲ್ ಡೆಡ್ ಎಂದು ಘೋಷಿಸಲಾಯಿತು. ಹಾಗಾಗಿ ರನೌಟ್ ವಾಪಸ್ ತೆಗೆದುಕೊಂಡು ಮತ್ತೆ ಶನಕಗೆ ಬ್ಯಾಟ್ ಮಾಡಲು ಅವಕಾಶ ನೀಡಲಾಯಿತು. ಆದರೆ ಈ ಅವಕಾಶವನ್ನು ಶನಕ ಉಪಯೋಗಿಸಿಕೊಳ್ಳಲು ವಿಫಲರಾದರು. ಐದನೇ ಎಸೆತದಲ್ಲಿ ಜಿತೇಶ್ ಶರ್ಮಾಗೆ ಕ್ಯಾಚ್ ನೀಡಿ ಔಟಾದರು. ಇನ್ನೂ ಒಂದು ಎಸೆತ ಇರುವಂತೆ srilanka ಸೂಪರ್ ಓವರ್ನಲ್ಲಿ ಆಲೌಟ್ ಆಗಿ ಕೇವಲ ಎರಡು ರನ್ ಗಳಿಸಿ ಮೂರು ರನ್ಗಳ ಟಾರ್ಗೆಟ್ ಗುರಿಯನ್ನು ಭಾರತಕ್ಕೆ ನೀಡಿತು. ಭಾರತದ ಪರ ಶುಭ್ಮನ್ gill ಮತ್ತು suryakumaryadav ಅವರು ಸೂಪರ್ ಓವರ್ನಲ್ಲಿ ಬ್ಯಾಟಿಂಗ್ ಮಾಡಲು ಬಂದರು. ಹಸರಂಗ ಎಸೆದ ಸೂಪರ್ ಓವರ್ನ ಮೊದಲನೇ ಎಸೆತದಲ್ಲಿ ನಾಯಕ suryakumaryadav ಮೂರು ರನ್ ಗಳಿಸಿ ಭಾರತಕ್ಕೆ ಗೆಲುವು ತಂದುಕೊಟ್ಟರು. ಹೀಗಾಗಿ ಸೂಪರ್ ಓವರ್ನಲ್ಲಿ ಭಾರತವು srilanka ತಂಡದ ವಿರುದ್ಧ ಗೆಲುವು ಸಾಧಿಸಿತು. srilanka ವಿರುದ್ಧದ ಪಂದ್ಯದಲ್ಲೂ ಸಹ ಅಬ್ಬರಿಸಿದ ಅಭಿಷೇಕ್ ಶರ್ಮಾ. ಎಸ್ ಹೌದು, ಇದಕ್ಕೂ ಮುನ್ನ ಟಾಸ್ ಸೋತು ಬ್ಯಾಟಿಂಗ್ ಮಾಡಿದ್ದ ಟೀಂ india ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ಎರಡ್ನೂರ ಎರಡು ರನ್ ಗಳಿಸಿತು. ಗೋಲ್ಡನ್ ಫಾರ್ಮ್ನಲ್ಲಿರುವ ಅಭಿಷೇಕ್ ಶರ್ಮಾ ಮೂವತ್ತೊಂದು ಎಸೆತಗಳಲ್ಲಿ ಎಂಟು ಬೌಂಡರಿ, ಎರಡು ಸಿಕ್ಸರ್ಗಳ ಸಹಿತ ಅರವತ್ತೊಂದು ರನ್ ಗಳಿಸಿದರು. ತಿಲಕ್ ವರ್ಮಾ ಮೂವತ್ನಾಲ್ಕು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಅಜೇಯ ನಲವತ್ತೊಂಬತ್ತು ರನ್ ಗಳಿಸಿದರು. ಸಂಜು ಸ್ಯಾಮ್ಸನ್ ಇಪ್ಪತ್ಮೂರು ಎಸೆತಗಳಲ್ಲಿ ಒಂದು ಬೌಂಡರಿ, ಮೂರು ಭರ್ಜರಿ ಸಿಕ್ಸರ್ಗಳ ಸಹಿತ ಮೂವತ್ತೊಂಬತ್ತು ರನ್ ಗಳಿಸಿದರು. ಅಕ್ಷರ್ ಪಟೇಲ್ ಅವರು ಹದಿನೈದು ಎಸೆತಗಳಲ್ಲಿ ಒಂದು ಬೌಂಡರಿ, ಒಂದು ಸಿಕ್ಸರ್ ಸಹಿತ ಅಜೇಯ ಇಪ್ಪತ್ತೊಂದು ರನ್ ಗಳಿಸಿದರು. ತಂಡದ ಮೊತ್ತವನ್ನು ಎರಡ್ನೂರ ಎರಡು ರನ್ ಗಡಿ ದಾಟುವಂತೆ ಮಾಡಿದರು. ಇನ್ನು gill, hardikpandya ಮತ್ತು suryakumaryadav ಅವರು ಬೇಗನೆ ಔಟಾದರು. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಭಾನುವಾರ ಭಾರತ ಸಾಂಪ್ರದಾಯಿಕ ಎದುರಾಳಿ ಪಾಕಿಸ್ತಾನದ ವಿರುದ್ಧ asiacup ಫೈನಲ್ ಪಂದ್ಯ ಆಡಲಿದೆ. ಇದು ಈ ಟೂರ್ನಿಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ತಂಡಗಳ ಮೂರನೇ ಮುಖಾಮುಖಿಯಾಗಿದೆ. ಮೊದಲೆರಡು ಮುಖಾಮುಖಿಯಲ್ಲಿ ಭಾರತ ತಂಡ ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿದೆ. ಮೂರನೇ ಮುಖಾಮುಖಿಯಲ್ಲಿಯೂ ಸಹ ಭಾರತ ಗೆಲ್ಲಲಿದೆ ಎಂಬುದು ನಮ್ಮೆಲ್ಲರ ಆಶೆಯಾಗಿದೆ. ಈ ಪಂದ್ಯದಲ್ಲಿ ಅದ್ಭುತವಾಗಿ ಶತಕವನ್ನು ಬಾರಿಸಿದ ನಿಸ್ಸಂಕ ಅವರು ಈ ಪಂದ್ಯದಲ್ಲಿ ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ಪಡೆದುಕೊಂಡರು. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.